A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮುಂಗಾರು ಆರಂಭದಲ್ಲಿ ರಾಜ್ಯಾದ್ಯಂತ ಭರ್ಜರಿ ಮಳೆಯಾಗಿತ್ತು. ಅನ್ನದಾತರು ಖುಷಿ ಖುಷಿಯಿಂದ ಬಿತ್ತನೆಯನ್ನ ಮಾಡಿದ್ರು. ಫಸಲು ಕೂಡ ಅಷ್ಟೇ ಹುಲುಸಾಗಿ ಬೆಳೆದಿತ್ತು. ಆದ್ರೆ ಇಲ್ಲಿ ಯಾವಾಗ ವರ್ಣದೇವ ಮುನಿಸಿಕೊಂಡಿದ್ದಾನೆ, ಇದರಿಂದಾಗಿ ಆ ಜಿಲ್ಲೆಯ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಈ ಕುರಿತಾಗಿ ಕಂಪ್ಲೀಟ್ ಡೀಟೇಲ್ಸ್ ವರದಿಯನ್ನ ನೋಡ್ಕೊಂಡ್ ಬರೋಣ ಬನ್ನಿ. ಮಳೆಗಾಗಿ ಶ್ರೀ ಪತ್ರೇಶ್ವರ ದೇವರ ಮೊರೆ ಹೋದ ರೈತರು ಸಮೃದ್ಧವಾಗಿ ಬೆಳೆದ ಹೆಸರು ಬೆಳೆ ಒಣಗುತ್ತಿದೆ. ಬಾಡಿದ ಸಸಿಗಳನ್ನ ಹಿಡಿದು ರೈತರು ತಮ್ಮ ಅಳಲನ್ನ ತೋಡಿಕೊಳ್ಳುತ್ತಿದ್ದಾರೆ. ಇನ್ನು ಮತ್ತೊಂದು ಕಡೆ ವರ್ಣದೇವನ ಕೃಪೆಗಾಗಿ ದೇವರ ಮೊರೆ ಹೋಗುತ್ತಿರುವ ಜನರ ದೃಶ್ಯಗಳು ಇವೆಲ್ಲವೂ ಕಂಡು ಬಂದಿದ್ದು ಕೊಪ್ಪಳ ಜಿಲ್ಲೆ ಯರೇಹಂಚಿನಾಳ ಗ್ರಾಮದಲ್ಲಿ. ಹೌದು, ಯರೇಹಂಚಿನಾಳ ಗ್ರಾಮ ಸೇರಿದಂತೆ ತಾಲೂಕಿನ ಯಲಬುರ್ಗಾ, ಕುಷ್ಟಗಿ, ಕನಕಗಿರಿ, ಕುಕನೂರು ತಾಲೂಕಿನ ಭಾಗದ ರೈತರು ಹೆಸರು, ಶೇಂಗಾ, ಮೆಕ್ಕೆಜೋಳ, ಸೂರ್ಯಕಾಂತಿ, ತೊಗರಿ, ಸೋಯಾಬೀನ್ ಇತರ ಬೆಳೆಗಳನ್ನ ಖುಷಿ ಖುಷಿಯಿಂದ ಪ್ರತಿ ಎಕರೆಗೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡಿ ಬಿತ್ತನೆಯನ್ನ ಮಾಡಿದ ಬೆಳೆಗಳು ಎಲ್ಲವೂ ಮಳೆ ಇಲ್ಲದೆ ಒಣಗಲಾರಂಭಿಸಿದೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ್ ಅವರು ಆಗ್ರಹಿಸಿದರು. ಮುಂಗಾರು ಆರಂಭದಲ್ಲಿ ರಾಜ್ಯಾದ್ಯಂತ ರೋಹಿಣಿ ಮಳೆ ಒಳೆ ತೃತೀಗೆ ಭರ್ಜರಿ ಮಳೆಯಾಗಿತ್ತು. ಜಿಲ್ಲೆಯ ರೈತರು ಖುಷಿ ಖುಷಿಯಿಂದ ಹೆಸರು ಬೆಳೆ ಸೇರಿದಂತೆ ವಿವಿಧ ಬೆಳೆ ಬಿತ್ತನೆ ಮಾಡಿರುವ ಬೆಳೆಗಳೆಲ್ಲವೂ ಮಳೆ ಇಲ್ಲದೆ ಒಣಗಿ ಹೋಗಿದೆ. ಜೊತೆಗೆ ಹೆಸರು ಬೆಳೆಗೆ ಕೆಬ್ಬನ ರೋಗವಿದ್ದು ಹೆಸರು ಬೆಳೆ ಹಳದಿ ಬಣ್ಣಕ್ಕೆ ತಿರುಗಿ ಬೆಳೆ ಒಣಗಿ ನಾಶವಾಗಿದೆ. ಈಗ ಸದ್ಯದಲ್ಲಿ ಮಳೆ ಸುರಿದರೂ ಕೂಡ ಬೆಳೆ ಬರುವುದಿಲ್ಲ ಎಂದು ಗ್ರಾಮ ರೈತ ನಿಂಗಪ್ಪ ಗಡಾತ್ ಅವರು ಆಗ್ರಹಿಸಿದ್ರು. ಈಗ ಸರ್ಕಾರ ಬರ ಘೋಷಣೆ ಮಾಡಬೇಕು, ಹಾಳಾದ ಬೆಳೆ ಪರಿಹಾರವನ್ನ ಕೊಡಬೇಕು, ಎರಡು ಲಕ್ಷದವರೆಗೂ ರೈತರ ಸಾಲವನ್ನ ಮನ್ನಾ ಮಾಡಬೇಕು ಎಂದು ರೈತರು ಆಗ್ರಹಿಸಿದ್ರು. ಈಗ ಈರುಳ್ಳಿ ಬಿತ್ತನೆ ಮಾಡಲು ಭೂಮಿಯನ್ನ ಹದಗೊಳಿಸಿ ಸಾಲ ಸೂಲ ಮಾಡಿ ಈರುಳ್ಳಿ ಬೀಜ ಗೊಬ್ಬರವನ್ನ ತಂದು ಮನೆಯಲ್ಲಿ ಇಟ್ಟುಕೊಂಡು ಮಳೆಗೆ ಕಾಯುತ್ತಾ ಕುಳಿತು ಬಾರದ ಮಳೆಗೆ ಹಳ್ಳಿಯ ರೈತರು ಸಂಕಷ್ಟ ಅನುಭವಿಸುವಂತಾಗಿದೆ. ತಾಲೂಕಿನ ರೈತರು ಸಾಲವನ್ನ ಮಾಡಿ ಈರುಳ್ಳಿ ಬೀಜ ಗೊಬ್ಬರವನ್ನ ಮನೆಯಲ್ಲಿ ತಂದಿಟ್ಟು ಮಳೆ ಇಲ್ಲದೆ ಬೀಜ ಗೊಬ್ಬರವನ್ನ ಏನು ಮಾಡಬೇಕು ಎನ್ನುವಂತಾಗಿದೆ. ಸರ್ಕಾರ ರೈತರಿಗೆ ನೆರವಿಗೆ ಬರಬೇಕು ಎಂದು ಈ ಮೂಲಕ ಎಲ್ಲರೂ ಆಗ್ರಹಿಸಿದ್ರು. ವರದಿಗಾರರು ಅಂದಪ್ಪ ಕೋಳೂರ್, ಕೊಪ್ಪಳ.
ಹಾಂ, ನಾಗರಾಜ್ ಕಜ್ಜಿ ಅಂತೇಳಿ, ಚಿಕ್ಕೊಪ್ಪ ಗ್ರಾಮ, ಯಲಬುರ್ಗಾ ತಾಲೂಕು. ಈಗ ಬಿತ್ತನೆ ಮಾಡಿದ ಮಳೆಯಾಗಿದ್ದು ಮುಂಗಾರಿ ಮಳೆ ನಲವತ್ತೈದು ದಿನ ಆತು, ಇನ್ನೂವರೆಗೆ ಆದರೂ ಮಳೆ ಇಲ್ಲ. ಬೆಳೆ ಎಲ್ಲ ಹಾಳಾಗಿ ಹೊಂಟಿದೆ. ಇದು ಸರ್ಕಾರ ಇದಕ್ಕೆ ನೀರಾವರಿ ಯೋಜನೆಗಳ ಮುಂದೆ ಆದಷ್ಟು ಬೇಗ ಮಾಡಬೇಕು. ಇದು ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಈ ಎಲ್ಲ ಬೆಳೆ ಈ ಬಿತ್ತನೆ ಮಾಡೋಕೆ ನಮಗೆ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗ್ತದೆ. ಈಗ ಮೆಕ್ಕೆಜೋಳ ಒಂದು ಎಕರೆ ಬಿತ್ತನೆ ಮಾಡ್ಬೇಕಂದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಅದನ್ನೆಲ್ಲ ಮಾಡಿ ಈ ಥರ ಎಲ್ಲ ಒಣಗಿ ಹೊಂಟವು. ಇದನ್ನ ಬರ ಘೋಷಣೆ ಅಂತಂದು ಮಾಡಬೇಕು. ಅಧಿಕಾರಿಗಳು ಎ ಡಿ ಸಾಹೇಬ್ರವರೆಲ್ಲ ಬಂದು ಇದು ವೀಕ್ಷಣೆ ಮಾಡಬೇಕು.
ಈಗ ಎಡಿಯವ್ರಿಗೆ ಹೇಳಿದ್ದೀರಿ ತಾವು,
ಹೇಳಿದ್ವಿ ವಿಚಾರ, ಅವರು ಡಿ ಸಿ ಆಫೀಸ್ನಾಗ ಮೀಟಿಂಗ್ ಐತೆ ಅಂತ ಹೇಳಿದ್ರು. ಅದು ಇನ್ನೂ ಎರಡು ದಿನ ಬಿಟ್ಟು ಇದನ್ನು ನಾವೆಲ್ಲ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದನ್ನೆಲ್ಲ ಮಾಡಿ ರೈತರ ಆತ್ಮಹತ್ಯೆ ಇದರಿಂದ ಮತ್ತು ಈ ಥರ ಎಲ್ಲ ಖರ್ಚಾಗಿದ್ದಾದ್ರೆ ರೈತರ ಆತ್ಮಹತ್ಯೆ ಮಾಡ್ಕೊತಾರೆ. ಇದು ಸಮಸ್ಯೆಗೆ ಪರಿಹರಿಸಬೇಕು ಅಧಿಕಾರಿಗಳು.
ನಮಸ್ಕಾರ ಎಲ್ಲ ಮಾಧ್ಯಮ ಮಿತ್ರರಿಗೆ.
ನಾವು
ಚಿಕ್ಕೊಪ್ಪ ಗ್ರಾಮ, ಯಲಬುರ್ಗಾ ತಾಲೂಕು. ನಮ್ಮ ತಾಲೂಕು ಹಿಂದುಳಿದ ತಾಲೂಕು. ನಮ್ಮಲ್ಲಿ ಮಳೆ ಆಗದೆ ನಲವತ್ತೈದು ದಿನಗಳ ಕಳೆದು ಹೋದವು. ಇವತ್ತಿಗಾದ್ರೂ ಒಂದು ಹನಿ ಮಳೆ ಇಲ್ಲ. ಮೆಕ್ಕೆಜೋಳ ಮತ್ತು ಹೆಸರು, ಅಲಸಂದೆ ಇವೆಲ್ಲ ಒಣಗಾಕತ್ತಿದ್ದಾವೆ. ಆದಷ್ಟು ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸಬೇಕು, ಸರ್ಕಾರ ಇದ್ರ ಬಗ್ಗೆ ಎಚ್ಚರಗೊಳಿಸಬೇಕು ಅಂತ ತಮ್ಮಲ್ಲಿ ವಿನಂತಿ.
ಪರಿಹಾರ ಕೊಡಲೇ ಅಲ್ಲಲ್ಲ ಮರೆ.
ಪರಿಹಾರ ಕೊಡ್ರಿ.
ಪರಿಹಾರ ಘೋಷಣೆ ಮಾಡೋದೊಂದು ಆತು, ರೈತರು ಸಾಲ ಸೂಲ ಮಾಡಿ ಇದನ್ನೆಲ್ಲ ಮಾಡಿಕೊಂಡು.
ಮುಂಗಾರಿ ಆರಂಭದಲ್ಲಿ ಭರ್ಜರಿ ಮಳೆ ಆತು. ಮಳೆ ಆದ ತಕ್ಷಣನ ನಾವು ಸಾಲ ಮಾಡಿ ಬೀಜ ತಂದ್ವಿ. ಬೀಜ ತಂದು ಹೆಸರು ಶೇಂಗಾ ಎಲ್ಲದು ಹಾಕಿದ್ವಿ, ಸಾಲ ಮಾಡಿ ಹಾಕಿದ್ವಿ. ಮತ್ತೆ ಹಿಂದಿನ ಸಾಲ ಮಾಡಿವಿ, ಹಿಂದಿನ ಸಾಲ ತೀರ್ಸ್ಕೋಬೇಕಂತೇಳಿ ನಾವು ಹೆಸರು ಎಲ್ಲ ಕಡೆ ಈ ವರ್ಷ ಜಾಸ್ತಿ ಹೆಸರು ಶೇಂಗಾ ಬೆಳ್ಕೊಂಡಿವಿ. ಬೆಳ್ಕೊಂಡಿವಿ ಅಂದ್ರೂ ದೇಡ್ ತಿಂಗಳ ಮೇಲೆ ಆಯ್ತು, ಮಳೆ ಆಗಿಲ್ಲ. ಪೀಕ್ ಒಣಗಾಕತ್ತವು. ಅದ್ರ ಜೊತೆಯಲ್ಲಿ ಮತ್ತೆ ರೋಗ, ಹಳದಿ ರೋಗ ಬಿದ್ದವು. ರೋಗ ಬಿದ್ದು ಏನು ಪೀಕ್ ಉಳ್ದಿಲ್ಲ. ಈಗ ಒಂದ್ ಹಿಡಿದು ಸ ಹರ್ಗಕತ್ತೀವಿ ಸರ್, ಹರ್ಗಕತ್ತೀವಿ. ಏನ್ ಮಾಡ್ಬೇಕು ಈಗ? ಮುಂದಲ್ ಹಿಂದಲ್ ಬೆಳೆಗಾರ ಏನಾರ ಹದಗೊಳಿಸ್ಕೊಂಡು ಈ ಮಳೆ ಆತಂದ್ರ, ಆ ಮುಂದಲ್ ಮಳೆ ಆತ ಇಳು ಉಳ್ಳಾಗಡ್ಡಿ ಅದನ್ನ ಏನಾರ ಹಾಕೊಳಕ್ ಬರ್ತಂತ ಅದನ್ನ ಉಳ್ಳಾಗಡ್ಡಿ ಬೀಜನ ತಂದು ಇಟ್ಕೊಂಡ್ವಿ. ಇನ್ನಿ ಹೊತ್ತಿಗೆ ಹದ ಮಾಡ್ಕೊಂಡ್ವಿ ಅಂದ್ರೆ ಅದಕ್ಕೂ ಮಳೆ ಚಾನ್ಸ್ ಇಲ್ಲ. ಈಗ ಸರ್ಕಾರ ನಮ್ಗೆ ಹಾಳದು ಪರಿಹಾರ ಕೊಡ್ಬೇಕು. ಈ ಬೆಳೆಗೆ ಹೆಚ್ಚು ಮತ್ತ ಬರ ಘೋಷಣೆ ಮಾಡ್ಬೇಕು. ಇದ್ರ ಜೊತೆಲಿ ಸಾಲ, ರೈತರ ಸಾಲ ಎರಡು ಲಕ್ಷದವರೆಗೆ ಸಾಲ ಮನ್ನಾ ಮಾಡ್ಬೇಕು. ಈ ಸಾಲ ಮನ್ನಾ ಮಾಡಿದ್ರೆ ಮಾತ್ರ ಉಳಿತೀವಿ. ಇಲ್ಲಾಂದ್ರೆ ಈಗ ಏನೈತಿ, ಯಾವುದೂ ಇಲ್ಲ. ಹಿಂದಲ್ ಬೆಳೆ ಮನೇಲಿ ಏನಿಲ್ಲ ಅಂದ್ರೆ ಈ ಸರ್ಕಾರ ಈ ಸಿಲ್ಕಿ ಸಿಕ್ಕಂಡು ಆತ್ಮಹತ್ಯೆ ಮಾಡ್ಕೊಳೋದು ಅಷ್ಟ ಬಾಕಿ ಉಳಿತೈತಿ. ಶೀಘ್ರದಲ್ಲಿ ಸರ್ಕಾರ ಈಗ ಸರಿ ನಮ್ಮ ರೈತರನ್ನ ನೆರವಿಗೆ ಬರ್ಬೇಕು. ನೆರವಿಗೆ ಬರ್ಲಿಲ್ಲ ಅಂದ್ರೆ ಉಳಿಯಕ್ ಚಾನ್ಸ್ ಇಲ್ಲ ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮಾಧ್ಯಮ ಮೂಲಕ ಮನವಿ ಮಾಡ್ಕೊಂಡಿನಿ ಸರ್ ನಾನು.
ನೋಡ್ರಿ, ಮಳಿನ ಇಲ್ಲ ಒಟ್ಟ. ಭೂಮಿ ನೋಡಿದ್ರ ಒಣಗಾಕತ್ತವು, ಅಡಕೆ ಬೀಡಿ ಬೀಳಕತ್ತಾವ ಹೊಲ. ಮತ್ತೀಗ ಇದೇನು ಪರಿಹಾರನೇ ಇಲ್ಲ. ಬೆಳೆ ವಿಮಾನು ಬರುವಲ್ವು ಯಾವು. ರೈತರು ನೋಡಿದ್ರೆ ಹರಗಾಕತ್ತಾರ ಈ ಭೂಮಿನ. ಈಗ ಸರ್ಕಾರನ ಜವಾಬ್ದಾರಿ ಆಗುತ್ತೆ ಇದಕ್ಕೆ. ಏನ್ ಪರಿಹಾರ ಪರಿಹಾರ ಕೊಟ್ರ ಅನುಕೂಲ ಆಗುತ್ತ ನಮಗೂ. ಇನ್ಯಾಕ ಹರಗಕ್ ಚಾಲು ಹಾಕೋರಿ. ಮತ್ ಮಳಿನೂ ಇಲ್ಲ ಈ ವರ್ಷ.
ಎಷ್ಟಂತ ಐತ್ ನೋಡ್ರಿ ಭೂಮಿದು.
ಎಲ್ಲ ಹಳದಿ ರೋಗ ಬಿದ್ದೈತಿ. ಈಗ ಬಿತ್ತಿ ರೈತರು ಎರಡು ತಿಂಗಳಾತು, ಮಳೆ ಇಲ್ಲ. ಏನ್ ಬಿತ್ತಿದ್ದು ಕಾದಂಚಿನ ನೀರ್ ಹಾಕಿ ಆಗೈತಿ ಬಾಳ್ವಿ. ಇದು ಏನ್ರಿ ಎಲ್ಲಾ ಬಿತ್ತಿದ್ವಿ, ಕರ್ರಗಾಗಿ ಹೋಗ್ಯಾವ. ಏನ್ ರೈತರ ಬಾಳ್ವಿ ಯಾವ್ದು ಲಾಭನ ಇಲ್ರಿ. ಗೊಬ್ಬರ ಗುಡಿಯವು ಎಲ್ಲಾ ಹಾಕಿ ಬರ್ತೈತಿ ಅಂತ ಮಾಡ್ತೀವಿ, ಏನ್ ಮಳೆ ಆಗಲ್ಲ ಎಳಕ್ ಸರಿಯಾಗಿ, ಏನು ಮಾಡಕ್ಕಾಗಲ್ಲ. ಹುಟ್ಟಿ ಪೀಕ್ ಒಟ್ಟು ಒಣಗಿ ಹೊಂಟಾವ್ರಿ. ಈಗ ಎರಡ್ ತಿಂಗಳಾತು, ಎಲ್ಲಾ ಒಣಗಿ ಹೋಗ್ಯಾವ್ರು, ರೋಗ ಒಂದ್ ಬಿದ್ದಾವು, ಎಲ್ಲಾ ಫಜೀತಿ ಆಗೈತ್ರಿ ರೈತರ ಬಾಳ್ವಿ. ಏನು ಎದಕ್ ಬರ್ದಾಗ ಐತಿ ನೋಡ್ರಿ ಬಾಳ್ವಿ.
ಎಷ್ಟು ಖರ್ಚು ಮಾಡಿ?
ಈಗ ಒಂದ್ ಮೂವತ್ ಸಾವಿರ ಖರ್ಚಾಗ್ಯಾವ್ರಿ ಅಷ್ಟು ಹೊಲ ಕೂಡಿ.
ಎಕರೆಗೆ ಎಷ್ಟು ಖರ್ಚು?
ಎಕರೆಕ್ರಿ ಒಂದ್ ಹದಿನೈದು ಸಾವಿರ ರೀ. ಎಲ್ಲಾ ಬಾಳ್ವಿ ಎಲ್ಲಾ ಫಜೀತ್ ನೋಡ್ರಿ ರೈತರ ಬಾಳ್ವಿ, ಎದ ಎದಕ್ ಬರ್ದಾಗ ಐತಿ.
ಮುಂದೆ ಹೆಂಗ್ರಿ?
ಏನ್ ಮಾಡ್ಬೇಕ್ರಿ ಎಲ್ಲಾ, ಏನ್ ಮಾಡಕ್ ದಿಕ್ ತಿಳಿದಾಗ ಐತಿ ರೈತರಿಗೆ.
ತಮ್ಮ ಹೆಸರು?
ನಿಂಗಪ್ಪ ಗಡದ್ರಿ.
ಮಳೆ ಇಲ್ಲ, ಬೆಳೆ ಇಲ್ಲ, ಎಲ್ಲ ಬಾಳ್ವಿ. ಆ ಮಳೆ ಇಲ್ದಕ್ಕೆಲ್ಲ ನಾಡಿ ರೋಗ ಬಂದಿರೋದೊಂದು, ಇದು ಕಾರ್ಗಾಗಿರೋದೊಂದು, ಇದು ಮಳೆ ಬರ್ಲಾರ್ದೊಂದು, ಎಲ್ಲ ಬೀಡ್ ಸೆಳ್ದು ಬಿಟ್ಟೈತ್ರಿ. ಏನು ಮಾಡಿ ರೈತರ ಬಾಳ್ವೆ.
ಹಾಂ, ನಾಗರಾಜ್ ಕಜ್ಜಿ ಅಂತೇಳಿ, ಚಿಕ್ಕೊಪ್ಪ ಗ್ರಾಮ, ಯಲಬುರ್ಗಾ ತಾಲೂಕು. ಈಗ ಬಿತ್ತನೆ ಮಾಡಿದ ಮಳೆಯಾಗಿದ್ದು ಮುಂಗಾರಿ ಮಳೆ ನಲವತ್ತೈದು ದಿನ ಆತು, ಇನ್ನೂವರೆಗೆ ಆದರೂ ಮಳೆ ಇಲ್ಲ. ಬೆಳೆ ಎಲ್ಲ ಹಾಳಾಗಿ ಹೊಂಟಿದೆ. ಇದು ಸರ್ಕಾರ ಇದಕ್ಕೆ ನೀರಾವರಿ ಯೋಜನೆಗಳ ಮುಂದೆ ಆದಷ್ಟು ಬೇಗ ಮಾಡಬೇಕು. ಇದು ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಈ ಎಲ್ಲ ಬೆಳೆ ಈ ಬಿತ್ತನೆ ಮಾಡೋಕೆ ನಮಗೆ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗ್ತದೆ. ಈಗ ಮೆಕ್ಕೆಜೋಳ ಒಂದು ಎಕರೆ ಬಿತ್ತನೆ ಮಾಡ್ಬೇಕಂದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಅದನ್ನೆಲ್ಲ ಮಾಡಿ ಈ ಥರ ಎಲ್ಲ ಒಣಗಿ ಹೊಂಟವು. ಇದನ್ನು ಬರ ಘೋಷಣೆ ಅಂತಂದು ಮಾಡಬೇಕು. ಅಧಿಕಾರಿಗಳು ಎ ಡಿ ಸಾಹೇಬ್ರವರೆಲ್ಲ ಬಂದು ಇದು ವೀಕ್ಷಣೆ ಮಾಡಬೇಕು.
ಈಗ ಎಡಿಯರ್ಗಳಿದ್ದಾರೆ ತಾವು.
ಹೇಳಿದ್ವಿ ವಿಚಾರ, ಅವರು ಡಿ ಸಿ ಆಫೀಸ್ನಾಗ ಮೀಟಿಂಗ್ ಐತೆ ಅಂತ ಹೇಳಿದರು. ಅದು ಇನ್ನೂ ಎರಡು ದಿನ ಬಿಟ್ಟು ಇದನ್ನು ನಾವೆಲ್ಲ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದನ್ನೆಲ್ಲ ಮಾಡಿ ರೈತರ ಆತ್ಮಹತ್ಯೆ ಇದರಿಂದ ಮತ್ತು ಈ ಥರ ಎಲ್ಲ ಖರ್ಚಾಗಿದ್ದಾದ್ರೆ ರೈತರ ಆತ್ಮಹತ್ಯೆ ಮಾಡ್ಕೊತಾರೆ. ಇದು ಸಮಸ್ಯೆಗೆ ಪರಿಹರಿಸಬೇಕು ಅಧಿಕಾರಿಗಳು.
ನಮಸ್ಕಾರ ಎಲ್ಲ ಮಾಧ್ಯಮ ಮಿತ್ರರಿಗೆ.
ನಾವು ಪೈಪ್
ಚಿಕ್ಕೊಪ್ಪ ಗ್ರಾಮ, ಯಲಬುರ್ಗಾ ತಾಲೂಕು. ನಮ್ಮ ತಾಲೂಕು ಹಿಂದುಳಿದ ತಾಲೂಕು. ನಮ್ಮಲ್ಲಿ ಮಳೆ ಆಗದೆ ನಲವತ್ತೈದು ದಿನಗಳ ಕಳೆದು ಹೋದವು. ಇವತ್ತಿಗಾದ್ರೂ ಒಂದು ಹನಿ ಮಳೆ ಇಲ್ಲ. ಮೆಕ್ಕೆಜೋಳ ಮತ್ತು ಹೆಸರು, ಅಲಸಂದೆ ಇವೆಲ್ಲ ಒಣಗಾಕತ್ತಿದ್ದಾವೆ. ಆದಷ್ಟು ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಬೇಕು, ಸರ್ಕಾರ ಇದರ ಬಗ್ಗೆ ಎಚ್ಚರಗೊಳಿಸಬೇಕು ಅಂತ ತಮ್ಮಲ್ಲಿ ವಿನಂತಿ.
ಪರಿಹಾರ ಕೊಡಲೇ ಅಲ್ಲಲ್ಲ ಮರೆ.
ಪರಿಹಾರ ಕೊಡೋದು.
ಪರಿಹಾರ ಘೋಷಣೆ ಮಾಡೋದೊಂದು ಆತು. ರೈತರು ಸಾಲ ಸೂಲ ಮಾಡಿ ಇದೆಲ್ಲ ಮಾಡ್ಕೊಂಡು.
ಇರಲ್ಲ ಸಾಧಾರಣ ಅಂತಂದು ಹೇಳಿ.
ಇತ್ಲಾಗ ಇತ್ಲಾಗ ಯಾರ ಬಂದಾರ ಇದ್ರೆ ಇದ್ರಾಗ ಬಿಡ್ಬೇಕು. ಬಸವರಾಜ ಬಸವರಾಜ ರಾಯರೆಡ್ಡಿ ರಾಯರೆಡ್ಡಿ ಹೋಗಿದ್ರೇನು?